ಶ್ರೀನಿವಾಸ್ ಬ್ರದರ್ ಹಾಯ್ ಅಕ್ಕ. Hi hi brother, welcome welcome ಲೈವ್ಗೆ. Thank you so much ಲೈವಿಗೆ ಬಂದಿದ್ದಕ್ಕೆ. ಟಿಫನ್ ಆಯಿತಾ ಬ್ರದರ್? ಟಿಫನ್ ಆಯಿತಾ Srinivas brother? Thank you like ಕೊಟ್ಟಿದ್ದಕ್ಕೆ. ತಿಂಡಿ ಆಯ್ತಾ ಅಕ್ಕ? ಹಾಂ ಆಯಿತು ಬ್ರದರ್, ನಿಮ್ದಾಯ್ತಾ? ಏನು ಟಿಫನ್ ಮಾಡಿದ್ರಿ? ನಮ್ದು ಇವತ್ತು ಊಟ ಮಸೊಪ್ಪು ಸಾಂಬಾರು rice. Rice bath, okay okay, rice bath, super super. ಐಡಲ್ಲಿರೋರು like ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.
ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಹೈಡಲ್ಲಿರೋರು. ಮತ್ತೆ ಏನು ಸಮಾಚಾರ ಅಕ್ಕ? ಹೇಳ್ಬೇಕು ಶ್ರೀನಿವಾಸ ಬ್ರದರ್, ಹೇಳ್ಬೇಕು ನೀವೇ. ಹೇಳಿ ಸಮಾಚಾರವ ಕೇಳುವ. ಯಾಕೋ ಇವತ್ತು ಯಾರು ಲೈವ್ಗೆ ಬರೋವಲ್ರು, ಯಾಕೆ ಯಾಕೆ ಅಂತ ಏನಾಯಿತು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಬನ್ನಿ ಫ್ರೆಂಡ್ಸ್, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಮತ್ತೇನು ಸಮಾಚಾರ ಹೇಳಿ ಬ್ರದರ್. ನಾನು ಇದ್ದೀನಿ ಅಕ್ಕ. ನೀವಿದ್ದೀರಾ? ಬೇರೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಕರಿತಾ ಇದ್ದೀನಿ ಬನ್ನಿ ಅಂತ. ಬನ್ನಿ, ಫಾಸ್ಟಾಗಿ ಮೆಸೇಜ್ ಮಾಡಿ ಮಾತಾಡಿ ಅಂತ. ಮಧುಕುಮಾರ್ ಬ್ರದರ್, ಸಿಸ್ಟರ್ ಹೇಗಿದ್ದೀರಾ? ತಿಂಡಿ ಆಯ್ತಾ? Good morning, good morning, good morning brother. ತಿಂಡಿ ಆಯಿತು. Very good morning. Madhu brother, ಯಾವ ಊರು? ನಿಮ್ಮದು ತಿಂಡಿ ಆಯ್ತಾ ಬ್ರದರ್? ಯಾವ ಊರು? ಅಕ್ಕ ಹೇಳಿದ್ರೆ ತಮ್ಮ ಕೇಳ್ತಾನೆ. <laughs> ಏನು ಹೇಳೋದು ತಮ್ಮ? ಫೋರ್ ಮೆಂಬರ್ಸ್ ಇದ್ದಾರೆ ಹೈಡಲ್ಲಿ, ಬನ್ನಿ ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಮಧುಕುಮಾರ್, ಒಂದು ಲೈಕ್ ಕೊಡಿ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಐಡಲ್ಲಿರೋರು ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಫೋರ್ ಮೆಂಬರ್ಸ್ ಇದ್ದೀರಾ, ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಚಾಮರಾಜನಗರ ಜಿಲ್ಲೆ, ಹೊನ್ನೂರು ತಾಲೂಕು, ಅಣಗಳ್ಳಿ ದೊಡ್ಡಿ. ಹೌದಾ? ಅಯ್ಯೋ, ಇದು ಯಾವ ಊರು ನೋಡಿಲ್ಲ. ಚಾಮರಾಜನಗರ ಕೇಳಿದ್ದೀನಿ, ಜಿಲ್ಲೆ ಅದು. ಈ ಊರೆಲ್ಲ ನೋಡಿಲ್ಲ. Super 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 live super ಅಕ್ಕ. Thank you brother, thank you so much. ಒಂದು ನಿಮಿಷ ಬಂದೇ ಇರಿ, ಹಾಗೆ ಬಂದ. ಸಂತೋಷ್ ಬ್ರದರ್ ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, ಇದ್ದೀರಾ? ಎಲ್ಲೋದ್ರಿ? ಇರಿ, ಬಂದೆ ಅಂತ ಹೇಳೋಗಿದ್ದೀನಿ, ಹೊರ್ಟ್ರಾ? ಇರಿ. ಲೈಕ್ ಕೊಡಿ, ಲೈಕು, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತ್ರೀ ಮೆಂಬರ್ಸ್ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಫಾಸ್ಟ್ ಮೆಸೇಜ್ ಮಾಡಿ ಪ್ಲೀಸ್. ನಾನು ಕೂಡ ನನ್ನ ಮುದ್ದು ಅಕ್ಕನಿಗೆ ಸಪೋರ್ಟ್ ಮಾಡ್ತೀನಿ ಅಕ್ಕ. ಅಯ್ಯೋ, ಕಾಲ್ ಬರೋದೇ ಆಯಿತು, ಸಪೋರ್ಟ್ ಮಾಡೋದು ಇನ್ನೆಲ್ಲಿಂದ ಬಂತು ತಮ್ಮಯ್ಯ?
ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಯ್ ಹಾಯ್, ಯಾರಿದು? ಲೈಕ್ ಕೊಡಿ, ಒಂದು ಲೈಕ್ ಕೊಡಿ. ಹಾಯ್ ಬ್ರದರ್, ಲೈಕ್ ಕೊಡಿ, ಲೈಕ್ ಕೊಡಿ ಒಂದು. ನಾನು ಇದ್ದೀನಿ ಅಕ್ಕ. Thank you, thank you so much. ಒಂದು ಫೋನ್ ಬಂತು ಬ್ರದರು, ಮಾತಾಡ್ತಿದ್ದೆ, ಕಟ್ಟಾಯಿತು ಫೋನ್. ನಾನು ಇದ್ದೀನಿ ಅಕ್ಕ ಅಂತಿದ್ದಾರೆ ಶ್ರೀನಿವಾಸ್ ಬ್ರದರ್. ಲೈಕ್ ಕೊಡಿ, ಹೈಡಲ್ಲಿರೋರು ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ನಾನು ಅವಾಗಲೇ ಲೈಕ್ ಕೊಟ್ಟಿದ್ದೀನಿ ಅಕ್ಕ. ನೀವಲ್ಲ, ಇವಾಗ ಯಾರೋ ಹೊಸ ಮೆಂಬರ್ ಬರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ನೀವು ಅವಾಗಲೇ ಲೈಕ್ ಕೊಟ್ರಿ, ನೋಡ್ದೆ, ಕೊಟ್ಟಿದ್ದು ಗೊತ್ತಾಯ್ತು. ಹೊಸ್ದಾಗಿ ಯಾರಾದರೂ ಬಂದರೆ ಲೈಕ್ ಕೇಳ್ತಾ ಇದ್ದೀನಿ, ಲೈಕ್ ಕೊಡಿ ಲೈಕ್ ಕೊಡಿ ಅಂತ. ಬ್ರದರು ಶ್ರೀನಿವಾಸ ಬ್ರದರು. ಯಾರದು ಹೈಡಲ್ಲಿ ಇದ್ದೀರಲ್ಲ? ಹೇಳಿ ಅಕ್ಕ ಅಂತಿದ್ದಾರೆ. ಇನ್ನೊಬ್ರು ಐಡಲ್ ಇದ್ದಾರೆ, ಅವರು ಬರಂಗೇ ಇಲ್ಲ. ಐಡಲ್ಲೇ ಇಟ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಲೈಕ್ ಕೊಡಿ, ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಐಡಲ್ ಇರೋರು ಬನ್ನಿ, ಐಡಲ್ ಯಾಕೆ ಇರ್ತೀರಾ? ಮಾತಾಡೋದಕ್ಕೆ ಬಂದಿದ್ದೀರಲ್ವಾ, ಬನ್ನಿ ಮಾತಾಡಿ. ಹೇಳಿ ಅಕ್ಕ ಅಂತಿದ್ದಾರೆ. ಫಾಸ್ಟಾಗಿ ಮೆಸೇಜ್ ಹಾಕಿ ಫ್ರೆಂಡ್ಸ್.
ಸವಿತಾ ಸಿಸ್ಟರ್ ಬಂದರು. Good morning sister. Good morning, good morning Savita sister. Like done. Thank you sister, thank you so much. Thank you Savita sister. Tiffin ಆಯಿತಾ? ಏನು ಟಿಫನ್ ಮಾಡಿದ್ರಿ ಸಿಸ್ಟರ್? ಫೋರ್ ಮೆಂಬರ್ಸ್ ಇದ್ದೀರಾ, ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. Super super super, thank you Savita sister. ನೀವು ನನ್ನ ವಿಡಿಯೋನಲ್ಲಿ ಲೈಕ್ ಮಾಡಿ ಸಿಸ್ಟರಾ. ಮಾಡಿದ್ದೀನಿ ನೋಡಿ ಸವಿತಾ ಸಿಸ್ಟರ್. ಲೈಕ್ ಕಮೆಂಟ್ ಹಾಕಿದ್ದೀನಿ ಅನಿಸುತ್ತೆ ನೋಡಿ. ಪ್ಲೇಲಿಸ್ಟ್ ಆನ್ ಮಾಡಿ ಬಿಟ್ಟಿದ್ದೀರಾ? ಪ್ಲೇಲಿಸ್ಟ್ ಇದೆಯಾ ನಿಮ್ಮದು ಸವಿತಾ ಸಿಸ್ಟರ್? ಪ್ಲೇಲಿಸ್ಟ್ ಇದೆಯಾ ನಿಮ್ಮದು? ಮಾಡಿದ್ದೀರಾ? ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಹೈಡಲ್ಲಿ ಯಾರು ಇರಬೇಡಿ, ಬನ್ನಿ. ಹೈಡಲ್ಲಿರೋರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದ್ದೀರಾ ಸವಿತಾ ಸಿಸ್ಟರ್?